ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷ ಶ್ಯಾಮ್ ಭಟ್, ಸದಸ್ಯರಾದ ಎಸ್ಕೆ ವಂಟಿಕೋಡಿ ಮತ್ತು ಅವರ ತಂಡ ಇಂದು ಚಿಕ್ಕಮಗಳೂರು ಜಿಲ್ಲೆಯ ಹಲವು ಸರ್ಕಾರಿ ಸಂಸ್ಥೆಗಳಿಗೆ ಭೇಟಿ ನೀಡಿ ಅಲ್ಲಿನ ಗುಣಮಟ್ಟ ವ್ಯವಸ್ಥೆಯನ್ನು ಪರಿಶೀಲಿಸಿ ಸಾರ್ವಜನಿಕರಿಂದ ಮಾಹಿತಿ ಪಡೆದರು. ಮೊದಲು ಅರಳಗುಪ್ಪೆ ಮಲ್ಲೇಗೌಡ ಜಿಲ್ಲಾಸ್ಪತ್ರೆಗೆ ಭೇಟಿ ನೀಡಿ ಅಲ್ಲಿನ ಕುಂದು ಕೊರತೆಗಳ ಬಗ್ಗೆ ಪರಿಶೀಲಿಸಿ ಸಾರ್ವಜನಿಕರಿಂದ ಆಸ್ಪತ್ರೆಯ ಗುಣಮಟ್ಟದ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಜಿಲ್ಲಾ ಆಸ್ಪತ್ರೆಯಲ್ಲಿ ಯಾವುದೇ ಗಂಭೀರ ಸಮಸ್ಯೆಗಳು ಕಂಡು ಬಂದಿದ್ದರೂ ಶೌಚಾಲಯ ಸಮಸ್ಯೆ, ರೋಗಿಗಳ ನೋಂದಣಿಯಲ್ಲಿ ಸರ್ವರ್ ಇನ್ನಿತರ ಸಮಸ್ಯೆಗಳು ಕಂಡು ಬಂದಿದ್ದು ಈ ವಿಷಯವಾಗಿ ಸರ್ಕಾರದ ಗಮನಕ್ಕೆ ತರುತ್ತೇವೆ ಎಂದರು.
ಭೇಟಿ ನೀಡಿದಾಗ ಇಲ್ಲಿ ಸ್ವಲ್ಪ ಪೇಷಂಟ್ ಸಂಖ್ಯೆ ಜಾಸ್ತಿ ಇದೆ. ಅದಕ್ಕೆ ಅದಕ್ಕೆ ಸರಿಯಾಗಿ ಕಟ್ಟಡದ ಸವಲತ್ತು ಕೂಡ ಸ್ವಲ್ಪ ಕಡಿಮೆ ಇದೆ. ಆದರೆ ಹೊಸ ಕಟ್ಟಡ ರೆಡಿಯಾಗಿದೆ, ಕೂಡಲೇ ಅಲ್ಲಿಗೆ ಶಿಫ್ಟ್ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಅದಾದರೆ ಈ ಪ್ರಾಬ್ಲಮ್ ಸಾಲ್ವ್ ಆಗ್ಬೋದು. ಮತ್ತು ಸ್ವಲ್ಪ ವಾಶ್ರೂಮ್ಗಳಲ್ಲೆಲ್ಲ ಸ್ವಲ್ಪ ಕ್ಲೀನ್ಲಿನೆಸ್ ಕಡಿಮೆ ಇದೆ, ಅದನ್ನು ಕೂಡ ಡಾಕ್ಟ್ರಿಗೆ ಹೇಳಿದೆ, ಅವರು ಕೂಡಲೇ ಕ್ರಮ ತಗೊಳ್ತೇವೆ ಅಂತ ಹೇಳಿದ್ದಾರೆ. ಇನ್ನೊಂದು ಮುಖ್ಯವಾದ ಒಂದು ಇದು ಅಂತ ಹೇಳಿದರೆ ರೇಡಿಯಾಲಜಿಸ್ಟ್ ಇಲ್ಲದೇ ಇರೋದು. ಒಬ್ಬರು ಡಾಕ್ಟ್ರ್ ಡಾಕ್ಟ್ರ್ ಇದ್ದವರು ಒಂದು ವರ್ಷ ಹಿಂದೆ ರಿಟೈರ್ಡ್ ಆಗಿದ್ದಾರಂತೆ, ಹೊಸ ರೇಡಿಯಾಲಜಿಸ್ಟ್ ಬರಲಿಲ್ಲ. ಹಾಗೆ ಅದನ್ನು ಸ್ವಲ್ಪ ಮ್ಯಾನೇಜ್ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಸ್ಕ್ಯಾನಿಂಗಿಗೆ ಅಲ್ಲ, ಪರ್ಟಿಕ್ಯುಲರ್ಲಿ ಎಕ್ಸ್ರೇಗೆ ಹೊರಗೆ ಕಳಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದನ್ನು ಸರಿಪಡಿಸಲಿಕ್ಕೆ ನಾವು ಸರ್ಕಾರಕ್ಕೆ ಕೂಡಲೇ ಪ್ರಸ್ತಾವನೆಯನ್ನು ಕಳಿಸ್ತೇವೆ, ಶಿಫಾರಸು ಮಾಡ್ತೇವೆ.
ಆಮೇಲೆ ವಾಶ್ರೂಮ್ನಲ್ಲಿ ಸ್ವಲ್ಪ ಸ್ವಚ್ಛತೆ ಕೊ ಕ ಇಲ್ಲದ್ದು ಕಂಡು ಬಂತು. ಅದನ್ನು ತಕ್ಷಣ ಈಗ ಸ್ಕ್ಯಾವೆಂಜರ್ದು ಇದಾಗಿದೆ, ಅಪಾಯಿಂಟ್ಮೆಂಟ್ ಆಗ್ತಾಯಿಲ್ಲ, ಆಮೇಲೆ ನಾವೇ ದುಡ್ಡು ಕೊಟ್ಟು ಹೊರಗಡೆ ಮಾಡಿಸ್ತಾ ಇದ್ದೇವೆ ಅಂತ ವೈದ್ಯಾಧಿಕಾರಿಗಳು ಹೇಳಿದರು. ಆ ಪ್ರಕಾರ ಅವ್ರು ತಕ್ಷಣ ಅದನ್ನು ಮಾಡಿಸ್ತೇವೆ ಅಂತ ಹೇಳಿದ್ದಾರೆ. ಆಮೇಲೆ ಡಿ ಗ್ರೂಪು, ಆಮೇಲೆ ಪ್ಯಾರಾ ಮೆಡಿಕಲ್ ಏನು ಸ್ಟಾಫ್ ಇದ್ದಾರೆ ಅವ್ರ ಕಡೆಯಿಂದ ನಾವು ಈ ಇದರ ಸ್ವಚ್ಛತೆ ಬಗ್ಗೆ ಆಮೇಲೆ ಉಳಿದ ಯಾವುದೇ ಹೆಲ್ಪ್ ತೊಗೊಳ್ಳೋದು ಅವ್ರ ಅವ್ರ ಕಡೆಯಿಂದ ನಾವು ತೊಗೊಂಡೆಲ್ಲ ಕೆಲಸ ಮಾಡ್ತಾಯಿದ್ದೇವೆ ಅಂತ ಹೇಳ್ತಾರೆ. ಅದಕ್ಕೆ ವೈದ್ಯರನ್ನ ಕೇಳಿದಾಗ ಅವರು ಸರ್ಕಾರ ಜೊತೆ ಅವರು ಕರೆಸ್ಪಾಂಡೆನ್ಸ್ ಮಾಡಿದ್ದಾರೆ, ಹೆಚ್ಚು ಹೆಚ್ಚಾಗಿ ಆಂಬುಲೆನ್ಸ್ನ ಸಪ್ಲೈ ಮಾಡಬೇಕಂತೂ ಪತ್ರ ವ್ಯವಹಾರ ಮಾಡಿದ್ದೇವೆ ಅಂತ ಹೇಳಿದರು. ಆಮೇಲೆ ಏನು ಸಾರ್ವಜನಿಕರು ಇಲ್ಲಿ ವೈದ್ಯರ ಮೇಲೆ ವಿಶ್ವಾಸ ಇರೋದ್ರಿಂದ ಇಷ್ಟೊಂದು ಸಂಖ್ಯೆಯಲ್ಲಿ ರೋಗಿಗಳು ಬಂದದ್ದು ಕಂಡು ಬಂದದ್ದು. ಯಾಕಂದರೆ ಒಂದೆಡೆ ರೋಗಿಗಳನ್ನ ಸರಿಯಾಗಿ ನೋಡ್ತಿರ್ಲಿಲ್ಲ ಅಂದರೆ ಇಷ್ಟೊಂದು ರಶ್ ಇರ್ತಿರ್ಲಿಲ್ಲ. ಮತ್ತು ಎಲ್ಲರೂ ನಾವು ವಿಚಾರ ಮಾಡಿದಾಗ ಯಾರೂ ಒಬ್ಬರು ಒಬ್ಬರು ಯಾರು ಅಲಿಗೇಷನ್ ಮಾಡಲಿಲ್ಲ.
ಕಂಪ್ಲೇಂಟ್ ಅಂತ ಯಾರು ಹೇಳಿಲ್ಲ.
ಯಾಕಂದ್ರೆ ವೈದ್ಯರು ದುಡ್ಡು ತೊಗೊಳ್ತಾರೆ ಹಾಗೆ ಹೀಗೆ ಅಂತ. ದಿನಕ್ಕೊಂದು ಸಾವಿರ ಜನ ಔಟ್ ಪೇಷಂಟ್ ಬರ್ತಾ ಇದ್ದಾರೆ ಅಲ್ಲಿ. ಹೀಗಾಗಿ ವೈದ್ಯರು ಅಷ್ಟೇ ಶ್ರಮ ವಹಿಸಿ ಅವನ್ನೆಲ್ಲ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಸಿಬ್ಬಂದಿ ಕೊರತೆ ಇರೋದ್ರಿಂದ ಆಮೇಲೆ ಸರ್ವರ್ ಡೌನ್ ಆಗೋದ್ರಿಂದ ಸ್ವಲ್ಪ ಚೀಟಿ ಮಾಡಿಸ್ಲಿಕ್ಕೆ ಸ್ವಲ್ಪ ತಡ ಆಗ್ತದೆ, ಒಂದೆರಡು ಗಂಟೆ ವಿಳಂಬ ಆಗ್ತದೆ. ಆದರೂ ಸಹಿತ ಲೇಟ್ ಆದರೂ ಸಹಿತ ಅವ್ರಿಗೆಲ್ಲ ಟಿ ಸರಿಯಾದ ಟ್ರೀಟ್ಮೆಂಟ್ ಒದಗಿಸ್ತಾ ಇದ್ದೇವೆ ಅಂತ ವೈದ್ಯರು ಹೇಳಿದರು. ಅದು ನಮಗೂ ಕಂಡು ಬರ್ತಾ ಇದೆ.
ಸರ್, ಜನ ಜನಪ್ರತಿನಿಧಿಗಳೇ ಬರಲ್ಲ ಅಂಥ ಸ್ಥಳಗಳಲ್ಲೆಲ್ಲ ನೀವು ಭೇಟಿ ನೀಡಿರಿ. ಯಾಕಂದರೆ ಈಗ ಸರ್ವರ್ ಡೌನ್ ಅಂತ ಹೇಳಿದ್ರಿ, ಆ ಡೇಟಾ ಎಂಟ್ರಿಗೆ ಸುಮಾರು ಒಂದು ಒಂದೂವರೆ ಗಂಟೆ ಆಗುತ್ತೆ ಸರ್ ಒಂದು ಪೇಷಂಟ್ ಎಂಟ್ರಿ ಆಗುತ್ತೆ.
ಹ್ಞೂ ಹೌದು, ಅದು ಹೇಳಿದ್ರಿ. ಯಾಕೆ ಸರ್ ನ್ಯಾಷನಲ್ ಸರ್ವರ್ ನಾವು ನಮ್ಮ ಶಿಫಾರಸ್ಸಿನಲ್ಲಿ ಸರ್ಕಾರಕ್ಕೆ ನಾವು ತಿಳಿಸ್ತೇವೆ.
ಅದಕ್ಕೆ ನೀವೇನು ಕ್ರಮ ತಗೊಳ್ತೀರಾ?
ಯಾಕಂದರೆ ಹೆಚ್ಚುವರಿಯಾಗಿ ಕೌಂಟರ್ಗಳನ್ನು ಮಾಡಲಿಕ್ಕೆ, ಯಾಕಂದರೆ ಸರ್ವರ್ ಡ ಇದು ಸಮಸ್ಯೆ ಇದ್ದಾಗ ಯಾರೂ ಏನು ಮಾಡೋಕ್ಕಾಗಲ್ಲ. ಬಟ್ ಹೆಚ್ಚಿನ ಕೌಂಟರ್ಗಳನ್ನು ಒದಗಿಸಿದಲ್ಲಿ ಆ ಒಂದು ವಿಳಂಬವನ್ನು ಆಗೋದನ್ನು ಕಡಿಮೆ ಮಾಡ್ಬೋದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ನಂತರ ಬೇಲೂರು ರಸ್ತೆಯ ಬಾಲಕಿಯರ ವಸತಿ ನಿಲಯಕ್ಕೆ ಭೇಟಿ ನೀಡಿ ಅಲ್ಲಿನ ವ್ಯವಸ್ಥೆಯ ಬಗ್ಗೆ ಪರಿಶೀಲಿಸಿದರು.
Suddi eighteen ಸದಾ ನಿಮ್ಮೊಂದಿಗೆ.